ರಕ್ಷಿತಾಳ ಮುಂದೆ ಗುಡುಗಿದ ಅಶ್ವಿನಿ ಹಾಗೂ ರಾಶಿಕಾಗೆ ಸರಿಯಾಗಿ ಟಾಂಗ್ ನೀಡಿದ ಗಿಲ್ಲಿ ಹಾಗೂ ಕಾವ್ಯ. ಕಿಚ್ಚ ಎಷ್ಟೇ ಬಾರಿ ಹೇಳಿದ್ರೂ ಪದೇ ಪದೇ ತಪ್ಪನ್ನು ಮಾಡುತ್ತಿರುವ ಅಶ್ವಿನಿ ಗೌಡ ಅವರಿಗೆ ಕೊನೆಯದಾಗಿ ಎಲಿಮಿನೇಷನ್ನೇ ಸರಿಯಾದ ಮಾರ್ಗವಾಗಿದೆ. ಇಡೀ ಕರ್ನಾಟಕವೇ ಅಶ್ವಿನಿ ಗೌಡ ಅವರ ಮೇಲೆ ಸಿಡಿದೇಳುತ್ತಿದೆ. ಕಾರಣ, ಓರ್ವ ಕಲಾವಿದೆಯಾಗಿ ಮಾತಿನ ಮೇಲೆ ನಿಗಾ ಇಲ್ಲದ ಕಾರಣ ತಾನೇ ದೊಡ್ಡವಳು ಎಂಬ ಅಹಂಕಾರ ಅಶ್ವಿನಿ ಗೌಡ ಅವರಲ್ಲಿದೆ. ರಕ್ಷಿತಾಳನ್ನು ಟಾರ್ಗೆಟ್ ಮಾಡುತ್ತಾ ಮನೆಯಿಂದ ಹೊರಹಾಕಲು ಸಂಚು ಮಾಡುತ್ತಿದ್ದಾರೆ. ಆದರೆ ಅವರಿಗೇನು ಗೊತ್ತು, ಇಡೀ ಕರ್ನಾಟಕವೇ ರಕ್ಷಿತಾಳ ಪರವಾಗಿದೆ ಎಂದು. ಅಶ್ವಿನಿಯ ಬೇಳೆ ಬೇಯಿಸಲು ಜಾಹ್ನವಿಯನ್ನು ಅಸ್ತ್ರವಾಗಿ ಬಳಸಿದರು. ಈಗ ರಾಶಿಕಾಳನ್ನು ತನ್ನ ಅಸ್ತ್ರವಾಗಿ ಬಳಸುತ್ತಿದ್ದಾರೆ. ಸ್ವಂತ ಟ್ಯಾಲೆಂಟಿಂದ ಗೇಮ್ ಆಡಬೇಕು, ಅಲ್ಲದೆ ಬೇರೆಯವರಿಗೆ ಡಿಪೆಂಡ್ ಆಗಿ ಅಲ್ಲ. ರಕ್ಷಿತಾ ಏಕಾಂಗಿಯಾಗಿ ಹೋರಾಡ್ತಿದ್ದಾಳೆ. ಅವಳಿಗೆ ಯಾರ ಸಪೋರ್ಟ್ ಕೂಡ ಬೇಡ, ಕೇವಲ ಕರ್ನಾಟಕ ಜನತೆಯ ಬೆಂಬಲ ಒಂದು ಸಾಕು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನಿಸ್ತದೆ ಕಮೆಂಟ್ ಮಾಡಿ. ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.